ಜಲ ದಿನಾಚರಣೆಯ ಕಾರ್ಯಕ್ರಮವನ್ನು ಉದ್ಘಾಟಿಸಿದಂತ ನಮ್ಮ ಅಧ್ಯಕ್ಷರು ಕಾನೂನು ಸೇವಾ ಪ್ರಾಧಿಕಾರ ಮುಳಬಾಗ ಹಾಗೂ ಹಿರಿಯ ಸಿವಿಲ್ ಆಗಿರ್ತಕ್ಕಂಥ ಜಗದೀಶ್ ಮುದ್ರಸ ಇದೆ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರ್ತಕ್ಕಂಥ ನಮ್ಮ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ಸತೀಶ್ ಅಂದರೆ ಉಪಾಧ್ಯಕ್ಷ ಶ್ರೀನಿವಾಸಪ್ಪನವರೆ ನಮ್ಮ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಸೊಣ್ಣಪ್ಪ ಮೌಳ್ಯ ನಮ್ಮ ಕಾರ್ಯಕಾರಿ ಸಂಸ್ಥೆಯ ಸದಸ್ಯರಾಗಿರ್ತಕ್ಕಂಥ ಚೌಡಮ್ಮ ನಮ್ಮ ಭೀಕ್ಷಾ ಮೇಡಮ್ ಮೌಳೆ ಮತ್ತು ಪತ್ರಿಕಾ ಮಾಧ್ಯಮದ ಪ್ರಕಾಶನ್ ಅವರೇ ಮತ್ತು ರಾಮಕೃಷ್ಣ ಅವರೇ ಮತ್ತು ಅವರೇ ಪ್ರೀತಿ ಮಕ್ಕಳೇ ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಬಹಳ ಚುಕ್ಕಟ್ಟಾಗಿ ಆಯೋಜಿಸಬೇಕಾದ ನಮ್ಮ ಎಲ್ಲ ಶಿಕ್ಷಕರು ನಮ್ಮ ನ್ಯಾಯಾಂಗ ಸಿಬ್ಬಂದಿ ಇವತ್ತು ಒಂದು ಸಂತೋಷದ ವಿಚಾರ ಅಂದ್ರೆ ನಿಮ್ಮ ಮುಂದೆ ನಾನು ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ನಾನು ಒಂದು ಕಾಲದಲ್ಲಿ ಈ ಶಾಲೆಯಲ್ಲಿ ಯಾವ ಟೀಚರ್ಸ್ ಇದ್ರೋ ನಮಗೂ ಕೂಡ ಅದೇ ತರ ಟೀಚರ್ಸ್ ಇದ್ದು ಹಾಗಾಗಿ ಅದೊಂದು ಸಂತೋಷದ ವಿಚಾರ ಇನ್ನೊಂದು ಇಲ್ಲಿ ನಾನು ವಿಶೇಷವಾಗಿ ಸಂತೋಷ ಪಟ್ಟಿದ್ದೇನೆಂದ್ರೆ ನಮ್ಮ ಸಾಯ್ಗೆ ಎಷ್ಟೋ ಕಾರ್ಯಕ್ರಮಗಳು ನಮ್ಮ ಸಾಯ ಜೊತೆ ಹೋಗಿದ್ದೀವಿ ಇವತ್ತು ನಮ್ಮ ಸಾಯ್ ಖುಷಿ ಪಟ್ಟಷ್ಟು ಎಲ್ಲಿ ಪಟ್ಟಿಲ್ಲ ಯಾಕಂದ್ರೆ ಒಂದು ಒಳ್ಳೆಯ ಎಲ್ಲರೂ ಕೂಡ ನಮ್ಮ ಸಾಹೇಬರು ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರು ಕೂಡ ವಿಶ್ವ ಈ ಪ್ರಪಂಚದಲ್ಲಿ ಸಹಸ್ರಾರು ಜೀವರಾಶಿಗಳಿದೆ ಮನುಷ್ಯರನ್ನು ಒಳಗೊಂಡಂತೆ ಈ ಎಲ್ಲಾ ಸಹಸ್ರಾರು ಜೀವರಾಶಿಗಳನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಭಗವಂತ ಭಗವಂತ ಕೂಡ ಸೃಷ್ಟಿ ಮಾಡಿ ಸೊನ್ನೆ ಕೈ ಕರ್ಕೊಂಡು ಕೂಲಿಲ್ಲ ಸಾಹೇಬ ದೇವರು ನಮ್ಮ ಬದುಕಿಗಾಗಿ ಬೇಗ ತಿನ್ಲಿಕ್ಕೆ ಆಹಾರವನ್ನು ಕೊಟ್ಟ ನೋಡಲಿಕ್ಕೆ ಬೆಳಕನ್ನು ಕೊಟ್ಟ ಉಸಿರಾಡಲಿಕ್ಕೆ ಗಾಳಿಯನ್ನು ಕೊಟ್ಟ ಅದು ಒಂದು ನಾವು ಆತ್ಮಾಲೋಕನ ಮಾಡ್ಕೋಬೇಕು ನಮ್ಮನ್ನು ನಮ್ಮ ಸೃಷ್ಟಿಸಿದ ಇಷ್ಟೆಲ್ಲ ಕೊಟ್ಟಿದ್ದನ್ನ ನಾವು ಎಷ್ಟು ಮಟ್ಟಿಗೆ ಅದನ್ನು ಒಂದು ಆತ್ಮವಿಮರ್ಶೆ ಆತ್ಮವಿಮರ್ಶೆಯನ್ನು ಮಾಡ್ಕೋಬೇಕಾಗಿದೆ ಯಾಕೆ ಮಾತನ್ನ ಹೇಳ್ತಾ ಇದ್ದರೆ ಇವಾಗ ವಿಶೇಷವಾಗಿ ಒಂದು ನೀರಿನ ವಿಚಾರಕ್ಕೆ ಕೂಡ ಕೂಡ ವ್ಯಕ್ತಪಡಿಸಿ

能不能？

నీర సంరక్షణ ni una sospecha